ನೋಡಲ್ಲಿ ಪ್ಲಾಂಟ್ ಬಂದು chamelia ಅಂತ.
ಓಕೆ.
ಇದು ಪ್ರೈಸ್ ಬಂದು
ಗೈಸ್, ಮಾಮ್ ಯಾವ ರೀತಿ ಮಾಡ್ಕೊಂಡಿದ್ದಾರೆ ನೋಡಿ. ಕ್ಲಾತ್ಸ್ ಎಲ್ಲ ಎಷ್ಟು ಈ ತರ ಮಾಡಿದ್ದಾರೆ. ಏನಂತೀರಾ ಮಾಮ್ ಅದಕ್ಕೆ?
Good morning guys, welcome back to my YouTube channel. ನಮ್ಮನೆ ಟೆರೆಸಲ್ಲಿ ಎಷ್ಟೊಂದು ಪ್ಲಾಂಟ್ಸ್ ಇದೆ, ಆದ್ರೂ ನನಗೆ ಎಲ್ಲರೂ ನೋಡಿದ್ರೆ ಪ್ಲಾಂಟ್ಸ್ ಬೇಕು ಅನಿಸುತ್ತೆ. ಅದಕ್ಕೋಸ್ಕರ ಒಂದು ವಿಸಿಟ್ ಕೊಡೋಣ ಅಂತಂದ್ಬಿಟ್ಟು ಇಲ್ಲಿ ಪರ್ಚೇಸ್ ಮಾಡಲಿಕ್ಕೆ ಬಂದೆ ಗೈಸ್. ಎಲ್ಲ ತರಹದ ಪ್ಲಾಂಟ್ಗಳು ಇಲ್ಲಿ ಸಿಗುತ್ತೆ ಗೈಸ್. ಎಲ್ಲ ವಿವಿಧ ಬಗೆಯ ಗಿಡಗಳನ್ನ ನಾವು ನೋಡ್ತಾ ಹೋದ್ವಿ. ನಮಗಿಷ್ಟವಾದ ಗಿಡಗಳನ್ನ ನಾವು ಕೊಂಡ್ಕೊಂಡ್ವಿ.
ಏಳ್ನೂರ ಏನ್ ಮನಿ ಪ್ಲಾಂಟ್
ನಮ್ಮ ಮನೆಯಲ್ಲಿ ಹೇಗೆ ಗಿಡಗಳನ್ನ ಪ್ಲಾಂಟಿಂಗ್ ಮಾಡ್ತೀನಿ ನೀವು ನೋಡ್ಬೋದು ಗೈಸ್.
ಚೆನ್ನಾಗಿದೆ.
ಮಿಸ್ ಮಾಡದೆ ಕೊನೆ ತನಕ ಈ ವಿಡಿಯೋನ ನೋಡ್ತೀರಲ್ಲ.
ಇಷ್ಟಿಷ್ಟು ತಗೊಳ್ಳೋದು.
ನಾನು ಕಾಲೇಜಿಂದ ಬಂದ ತಕ್ಷಣ ಬಂದರೆ ಸಾಕು, ನಮ್ಮಮ್ಮ ನರ್ಸರಿಗೆ ಹೋಗೋಣ ಅಂತ ಹೇಳಿದ್ರು. ನಾನು ಹೇಳಿದೆ, ಅಮ್ಮ ನಾನು ಈಗ ತಾನೇ ಸುಸ್ತಾಗಿದ್ದೀನಿ, ನಾನು ನಾಳೆ ಹೋಗೋಣ ಅಂತ ಹೇಳಿದೆ. ಆದರೆ ಅಮ್ಮ ಕೇಳಲೇ ಇಲ್ಲ, ಇಲ್ಲ ಹೋಗೋಣ ಹೋಗೋಣ ಅಂತ ಹೇಳಿದರು.
ಅದೇನು ಇಷ್ಟುದ್ದ ಇದೆ ಅಲ್ಲ ಮಾಮ್?
ಸರಿ ಆಯಿತು ಅಂದ್ಬಿಟ್ಟು ಅಮ್ಮನ ಮಾತು ಕೇಳಲೇಬೇಕಲ್ಲ ಅಂದ್ಬಿಟ್ಟು ಹೊರಟ್ವಿ.
ಇಷ್ಟುದ್ದ ಇರ್ಬೋದು ಅದು.
ಅಲ್ಲಿಂದ ಹೋಗಿ ನರ್ಸರಿ ನೋಡಿ ನರ್ಸರಿಗೆ ಹೋದ್ವಿ.
ಪಾರಿಜಾತ
ಆದರೆ ನೋಡ್ಬೋದು ಎಷ್ಟು ಗಿಡಗಳಿದೆ ಅಂತ.
ನಮ್ಮ ಮನೇಲಿದೆ ಅದು.
ನಮ್ಮಮ್ಮಂಗೆ ಗಿಡ ಅಂದರೆ ತುಂಬ ಇಷ್ಟ. Terrace ಮೇಲೂ ಕೂಡ ಅಷ್ಟೊಂದು ಗಿಡಗಳನ್ನ ಅವರು ಹಾಕ್ಕೊಂಡಿದ್ದಾರೆ. ನನಗಂತೂ ಅಷ್ಟೇ ನಮ್ಮಮ್ಮನಷ್ಟೇನು ಇಷ್ಟ ಇಲ್ಲ.
ಚೆನ್ನಾಗಿದೆ.
ಯಾಕಂದರೆ ಅಮ್ಮಂಗೆ ತುಂಬ ಗಿಡಗಳನ್ನ ಒಳ್ಳೆ ಮಕ್ಕಳ ಥರ ನೋಡ್ಕೊಳ್ತಾರೆ. ಅವ್ರಿಗೆ ಅದಕ್ಕೆ ಡೈಲಿ ನೀರು ಹಾಕೋದು ಮತ್ತು ಅದಕ್ಕೆ ಫರ್ಟಿಲೈಸರ್ ಹಾಕೋದು ಎಲ್ಲ ಅಮ್ಮ ಕೇರ್ ಮಾಡ್ತಾರೆ. ಏನಾದ್ರು ಹುಳ ಬಂದರೆ ಸಾಕು, ಅದನ್ನು ಈ ಥರ ಹುಳ ಬಂದಿದೆ ಸ್ಯಾನ್ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿರ್ತಾರೆ. ಬಟ್ ನಾನು ಅಷ್ಟು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ, ಯಾಕಂದರೆ ನನಗೆ ಅಷ್ಟೇನು ಇಂಟ್ರೆಸ್ಟ್ ಇಲ್ಲ ನಮ್ಮಮ್ಮನಷ್ಟು. ಪ್ಲ್ಯಾಂಟ್ಸ್ ಎಷ್ಟು ಇಷ್ಟ ಅಂದರೆ ನೀವು ಹಳೆ ವೀಡಿಯೋಸ್ ನೋಡ್ಬೋದು, ಫರ್ಟಿಲೈಸರ್ ವೀಡಿಯೋಸ್ ಮತ್ತು ಹೇಗೆ ನಾವು ಫರ್ಟಿಲೈಸ್ ಮಾಡ್ಬೋ ಫರ್ಟಿಲೈಸರ್ನ ಮಾಡ್ಬೋದು ಅಂತೆಲ್ಲ ಕೂಡ ವೀಡಿಯೋಸ್ನ ಮಾಡಿದ್ದಾರೆ ಗೈಸ್. ನೀವು ಅದನ್ನು ಕೂಡ ಹೋಗಿ ನೋಡ್ಬೋದು. ಅಮ್ಮಗೆ ಪ್ಲ್ಯಾಂಟ್ ಚಿಕ್ಕ ವಯಸ್ಸಿಂದನೂ ಕೂಡ ತುಂಬ ಇಷ್ಟ. ಪ್ಲ್ಯಾಂಟ್ ಬೆಳೆಸೋದಾಗಲಿ ಮತ್ತು ಅದನ್ನು ಅವ್ರ ತೋಟದಲ್ಲೂ ಕೂಡ ಹಾಗೆ ಹೇಳ್ತಿರ್ತಾರೆ. ನಾನು ಎಷ್ಟೊಂದು ಸಲ ಕೇಳಿದ್ದೀನಿ. ಮಾಮ್ ಎಲ್ಲ ಕೂಡ ಪ್ಲ್ಯಾಂಟ್ಸ್ ಎಲ್ಲ ಅದನ್ನು ತೊಗೊಳ್ಳೋಣ ಇದನ್ನು ತೊಗೊಳ್ಳೋಣ ಅಂತ ಎಲ್ಲ ಹೇಳ್ತಿದ್ರು. ಬಟ್ ಯೂಶ್ವಲಿ ಪ್ಲ್ಯಾಂಟ್ಸ್ ಮೇಲೆ ಅಷ್ಟೊಂದಿದೆ, ಯಾವುದಿಲ್ಲ ಅದನ್ನು ಮಾತ್ರ ತೊಗೊಳ್ಳಿ ಅಮ್ಮ ಅಂತ ಹೇಳಿದೆ. ಅದಕ್ಕೆ ಅಮ್ಮ ಪಿಂಕ್ ಕಲರ್ಸ್ ಮತ್ತು ಅದೆಲ್ಲ ಸೆಲೆಕ್ಟ್ ಮಾಡಿಕೊಂಡು ತ್ರೀ ಕಲರ್ಸ್ ತೊಗೊಂಡ್ರು. ಅವ್ರಿಗೆ ಇಷ್ಟ ಆಯ್ತು ಅನಿಸುತ್ತೆ ಅದಕ್ಕೆ. ಮತ್ತು ನಮ್ಗೆ ಯಾವುದಿಲ್ಲ ಅದನ್ನು ತೊಗೋಬೇಕು. ನಮ್ಮಮ್ಮ ಅಂದರೆ ಅವ್ರಿಗೆ ಪ್ಲ್ಯಾಂಟ್ಸ್ ಇಷ್ಟ ಆಗಿಬಿಟ್ಟು ಅದನ್ನು ತೊಗೋತೀನಿ ಇದನ್ನು ತೊಗೋತೀನಿ ಅಂತ ಎಲ್ಲ ಕೇಳ್ತಿದ್ರು. ಬಟ್ ನಾನು ಬರೀ ಮೂರೇ ಮೂರು ತೊಗೊಂಡು ಬಂದ್ವಿ. ನಾನು ಮಾತ್ರ ಬರೀ ಪ್ಲ್ಯಾಂಟ್ಸ್ಗೆ ತೊಗೊಳಕ್ಕೆ ಮಾತ್ರ ಅಷ್ಟೇ ಹೆಲ್ಪ್ ಮಾಡೋದು. ಆದರೆ ನಮ್ಮಮ್ಮ ಎಲ್ಲ ಡೈಲಿ ಅದನ್ನು ಕೇರ್ ಮಾಡೋದಾಗಲಿ ಮತ್ತು ನೀರು ಹಾಕೋದಾಗಲಿ ಮತ್ತು ಅದು ಅದನ್ನು ಬಂತು ಸ್ಯಾನ್ ಇದನ್ನು ಬಂತು ಸ್ಯಾನ್ ಅಂತೆಲ್ಲ ಹೇಳ್ತಿರ್ತಾರೆ.
ಎಲ್ ಚೆಂಡು.
ನಾನು ಯೂಶ್ವಲಿ ನಾನು ಮೇಲೆ Terrace ಮೇಲೆ ಜಾಸ್ತಿ ಹೋಗಲ್ಲ, ಬಟ್ ಅಮ್ಮನೇ ಎಲ್ಲ ಬೆಳೆಸಿರೋದು ಇಷ್ಟೆಲ್ಲ ಪ್ಲ್ಯಾಂಟ್ಸ್ ಎಲ್ಲನೂ ಕೂಡ.
ಗಾಯ್ಸ್, ನಮ್ಮಮ್ಮ ಎಲ್ಲಕ್ಕೂ ಸ್ಮೆಲ್ ಮಾಡ್ತಾರೆ. ಹ್ಮ್.
ಬಟ್ ಅವಾಗ ಅವಾಗ ಅಷ್ಟೇ ನಾನು ಹೋಗಿ ಹೆಲ್ಪ್ ಮಾಡ್ತೀನಿ ನಮ್ಮಮ್ಮಗೆ.
ಕಣ್ಬಿಡಿ.
ಯಾಕಂದರೆ ಅವ್ರಿಗೂ ಪಾಪ ಟಯರ್ಡ್ ಆಗಿರುತ್ತೆ, ಪಾಪ ಎಷ್ಟೊಂದು ಕೆಲಸ ಇರುತ್ತೆ ಮನೇಲೆಲ್ಲ ಕೂಡ.
ಯಾವಾಗೂ ಕಣ್ಣ ಹಿಂಗ್ ಕ್ಲೋಸ್ ಮಾಡ್ಕೊಂಡು.
ಅದಕ್ಕೋಸ್ಕರ ನಾನು ಹೋಗಿ ಹೆಲ್ಪ್ ಮಾಡ್ತೀನಿ ಅವ್ರಿಗೆ. ಅವ್ರಿಗೆ ನಾನು ಕ್ರೆಡಿಟ್ಸ್ ಅಂತೂ ಅದರಲ್ಲೂ ಮನೆ ಕೆಲಸದಲ್ಲಿ ಮತ್ತು ಅವರು ತುಂಬ ಆಸಕ್ತಿ ವಹಿಸಿ ಮಾಡ್ತಾರೆ.
ಮ್ಯಾಮ್ ಸ್ಟೈಲಿಶ್ ಗಿಡ ಯಾವ್ದಾದ್ರು ತಗೊಳ್ಳಿ, ಚೆನ್ನಾಗಿರುತ್ತೆ.
ಸೊ ಅದೆಲ್ಲ ನಾನು ಕ್ರೆಡಿಟ್ಸ್ ತುಂಬ ಚೆನ್ನಾಗಿ ಕೊಡ್ಬೋದು ಅವ್ರಿಗೆ. ಮತ್ತು ಅವರು ಯಾವುದನ್ನು ಹೇಳ್ಸ್ಕೊಳ್ಳಲ್ಲ, ಲೈಕ್ ನಾನಾದರೆ ಎಲ್ಲನೂ ಹೇಳ್ಸ್ಕೊಳ್ತೀನಿ, ಹಂಗೆ ಹಿಂಗೆ ತಪ್ಪು ಅಂತೆಲ್ಲ ಹೇಳ್ತಾರೆ.
ಏನು ಗಿಡ ಅದು?
ಬಟ್ ಅವರು ಒಂದಿನನೂ ನಾನು ಕೇಳಿಲ್ಲ ಅವರು ಈ ಥರ ಸರಿ ಮಾಡಿಲ್ಲ ಅಂತ.
ನಾನು ನೋಡಿದ್ದೀನಿ.
ಎಲ್ಲ ಪರ್ಫೆಕ್ಟಾಗೇ ಮಾಡೋಕ್ಕೆ ಟ್ರೈ ಮಾಡ್ತಾರೆ ಅಮ್ಮ.
ಹೂವು ಬಿಟ್ಟಿರೋದು ತಗೊಳ್ಳಿ, ಮೂರು ನಾಲ್ಕು ಬಿಟ್ಟಿದೆಯಲ್ಲ ಅದು.
ಇಲ್ಲ, ಮೊಗ್ಗು ಮೊಗ್ಗು
ಓಕೆ.
ಚೆನ್ನಾಗಿದೆ. ಈ ಥರದ್ದೊಂದು ತಗೋತೀನಿ.
ಹ್ಞೂ
ಮತ್ತೆ ಅಲ್ಲೊಂದು ದಾಸವಾಳ ಬೇಕು ನನಗೆ, ಆರೆಂಜ್ ಕಲರ್. ನೋ, ಮೆಹಂದಿ ಹೇಳಿದ್ನಲ್ಲ ನೋಡಿ, ಇಲ್ಲಿ ಮೆಹಂದಿ ಗಿಡ.
ಹ್ಞೂ ಓ ಇದಾ,
ಹಾ, ಇದು ಮೆಹಂದಿ ಗಿಡ.
ಗೊತ್ತಾಗ್ಬಿಡುತ್ತೆ ನೋಡಿದ್ರೆ.
ಹ್ಮ್, ಗೊತ್ತಾಗ್ಬಿಡುತ್ತೆ. ಮೆಹಂದಿ ಮೆಹಂದಿ ಮೆಹಂದಿ. ಡ್ರಾಗನ್ ಫ್ರೂಟ್ಸ್, ಅಲ್ಲಿ ಡ್ರಾಗನ್ ಫ್ರೂಟ್ಸ್ ಹತ್ರದಿಂದ ತೆಗಿಯಲಿ ಫೋಟೋ.
ಯಾವುದದು?
ಅದು ಅದು ಮುಳ್ ಮುಳ್ ತರ ಇದೆಯಲ್ಲ, ಅದು ಡ್ರಾಗನ್ ಫ್ರೂಟ್ಸ್.
ಅದಾ,
ಹ್ಮ್, ಡ್ರಾಗನ್ ಫ್ರೂಟ್ಸ್ ಅದು.
ನಾನು ಕ್ಯಾಕ್ಟಸ್ ಅನ್ಕೊಂಡೆ.
ವೈಟ್ ಗುಲಾಬಿ ಇಲ್ಲ ಅಲ್ವಾ ನಮ್ಮ ಹತ್ರ?
ಹ್ಞೂ ಹ್ಞೂ ರೆಡ್ ಇದೆ, ಪಿಂಕ್ ಇದೆ.
ಇದೊಂದು ತಗೊಳ್ಳ.
ಹಾಂ, ಅದನ್ನು ತಗೊಳ್ಳಿ.
ಈ ಕಲರ್ ಇಲ್ಲ, ಆರೆಂಜ್ ಕಲರ್ ಇಲ್ಲ, ಆರೆಂಜ್ ಕಲರ್ ತಗೊಳ್ಳೋಣ.
ಹ್ಞೂ
ತುಂಬಾನೇ ಚೆನ್ನಾಗಿದೆ ಕಲರ್, ಚೆನ್ನಾಗಿದೆ.
ಯಾವುದು? ಓಕೆ.
ಏನೋ ಅವ್ರು ಹೇಳ್ತಾರೆ ಗಿಡದ ಹೆಸ್ರನ್ನ.
ಹ್ಞೂ ಏನು ತೋರಿಸ್ತಿದ್ದೀರಾ?
ಹಾ, ಈ ತರದ್ದು ನೋಡು, ಪಿಂಕ್ ಕಲರ್ ಇದೆಯಲ್ಲ ರೆಡ್, ಈ ತರದ್ದಿಲ್ಲ ಗಿಡ, ಅದಕ್ಕೆ ಒಂದು ತಗೊಳ್ಳೋಣ ಅಂತ.
ಹಾಂ ಹೌದು.
ಆ ಗಿಡನ ಚೆನ್ನಾಗಿದೆ ಅಲ್ವಾ, ತಗೊಳ್ಳೋಣ.
ಓಕೆ, ಚೆನ್ನಾಗಿದೆ.
ಇದೆಲ್ಲ ಇದೆ.
ಹ್ಞೂ
ಪತಂಗವಾಗಿ ಪತಂಗದು ಇದೆಯಲ್ಲ, ಹ್ಮ್, ಪತಂಗವಾಗಿ.
ಓ, ಇದು ಪತಂಗ ಹೂವು ಅಂತನಾ? ಓಕೆ.
ಈ ಶ್ರೀಗಂಧಿನ ಏನೋ ಗೊತ್ತಿಲ್ಲ, ಇದು ಯಾವ್ದು ಗಿಡ
ಶ್ರೀಗಂಧ ಅಲ್ಲ ಮಾಮದು, ಬೇರೆ ಯಾವ್ದು?
ಇಲ್ಲಿ ನೋಡಿದ್ದು. ಕಲರ್ಫುಲ್ ಎಷ್ಟು ಚೆನ್ನಾಗಿದೆ ಕಲರ್, ತುಂಬಾನೇ ಚೆನ್ನಾಗಿದೆ ಅಲ್ವಾ ಈ ಫ್ಲವರ್?
ಸಖತ್ತಾಗಿದೆ, ಕ್ಯೂಟ್ ಆಗಿದೆ ನೋಡಿ ಎಷ್ಟಿದೆ.
ಇದೇನ್ ಸಖತ್ತಾಗಿದೆ. ಹ್ಮ್, ಕ್ಯೂಟ್ ಆಗಿದೆ. ಮನೆ ಮುಂದೆ ಒಂದು ಇಟ್ಕೊಂಡ್ರೆ ಸಖತ್ತಾಗಿ ಕಾಣ್ತದೆ.
ಇದ್ಯಾವುದು ಗಿಡ? ಇದು ದೊಡ್ಡ ಗಿಡ ಇದೆಯಲ್ಲ,
ಹಾ, ದೊಡ್ಡದು ಇದು ಶೋದು, ಕಾಂಪೌಂಡ್ ಮುಂದೆ ಇಡ್ತಾರಲ್ಲ ಅದು ಶೋ ಗಿಡ.
ಶೋ ಗಿಡ. ಹಾಂ ಮಾಮ್ ಮಾಮ್ ನಿಂತ್ಕೊಳ್ಳಿ, ಕೈ ಮೇಲೆತ್ತಿ.
ಏನು
ಪ್ರ್ಯಾಂಕ್ ಮಾಡಿದೆ. ಹಾಂ ಯಪ್ಪ, ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದೀನಿ ಇವಾಗ.
ಮಾಡು, rest rest rest
ಸುಸ್ತಾಗೋಯ್ತು ಗಾಯ್ಸ್.
rest rest rest. ಸಣ್ಣದು ಆನೆ.
ಮಾಮ್ ನೀವೇನು ಮಾಡ್ತಿದ್ದೀರಾ? ಬಂದು ಕೂತ್ಕೊಳ್ಳಿ.
ನಾನಂದಿದ್ದು ಈ ಕಲರ್ ಚೆನ್ನಾಗಿತ್ತು ಅನ್ನೋ ಕಲರ್, ಆ ಕಲರ್ಗಿಂತ ಈ ಕಲರ್ ಚೆನ್ನಾಗಿದೆ.
ಮಾಮ್ ಈ ಕಲರ್ ಚೆನ್ನಾಗಿಲ್ಲ.
ಹೌದಾ? ಇದು ಬೇಡ ಎಲ್ಲ.
ಹ್ಞೂ ಹ್ಞೂ ಎಲ್ಲ I don't like. ಎಲ್ಲ ಇಷ್ಟನೇ, ಬಟ್ ಫ್ಲವರ್ಸ್ ಎಲ್ಲ ಅಷ್ಟು ಇಷ್ಟ ಆಗಲ್ಲ.
ಮರನೇ ಅದು ತಗೊಂಡೋಗಿ.
ಹ್ಞೂ
ಏನಾದ್ರು ಏನು ಗಿಡ?
ನನಗೆ ಗೊತ್ತಿಲ್ಲ.
ಏನ್ ನಿನ್ನ ಅಮ್ಮನೆ ಹತ್ರ ಇದೆಯಲ್ಲ ಅದು? ಆ ಥರ ಎಲ್ಲ ಇದು ನೋಡೋಣ ತಡಿ.
ಅವ್ರು ಕೇಳಬೇಕಿತ್ತು, ಇಲ್ಲಿ ಯಾರು ಇಲ್ಲ ಕೇಳಲ್ವಲ್ಲ.
ಅಲ್ಲಿದಾರಲ್ಲ ಅಂತ
ಬಂದವರು ಹೆಲ್ಪ್ ಮಾಡಬೇಕು ನಿಮಗೆ, ಈ ಥರ ಇದಿದೆ ಹಂಗೆ ಇದೆ.
ಬರ್ತಾರೆ, ಅಲ್ಲೇನೋ ಕೆಲಸ ಇಲ್ವ ಅವ್ರಿಗೆ?
ಇದೊಂದು ತಗೊಂಡ್ರಾ?
ಇಲ್ಲ, ಇದು ಎಲೆ ಚೆನ್ನಾಗಿಲ್ಲ.
ಅಂದರೆ ಫ್ಲವರ್ ಚೆನ್ನಾಗಿ ಬಿಟ್ಟಿದೆ,
ಅವ್ರು ಕೇಳ್ಬೇಕು ಯಾವ್ದು. ಅದೇ ಸೇಮ್ ಕಲರ್ ನೋಡಿದ್ದು.
ಚೆನ್ನಾಗಿದೆ.
ಹ್ಮ್
ಇದು ವೈಟೇನಾ ಇಲ್ಲ ಪಿಂಕಾ?
ಹಾ,
ಪಿಂಕಾ?
ಪಿಂಕ್ ಅಂದ್ರೆ ಆ ಕಲರ್ ಅಲ್ಲ, ಇದು ಬೇರೆ ಕಲರ್.
ಹ್ಞೂ
ಇಲ್ಲಿ ಇರ್ಲಿ, ಅವ್ರು ತಗೊಂಡ್ ಬಂದು ಕೊಡ್ತಾರೆ.
ಗಾಯ್ಸ್, ಇಲ್ಲಿ ಎಷ್ಟೊಂದು ವೆರೈಟೀಸ್ ಫ್ಲವರ್ಸ್ಗಳಿದೆ ನೋಡ್ಬೋದು ನೀವು. ತುಂಬ ಫ್ಲವರ್ಸ್ಗಳಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ.
ಇದು ನೋಡಿ ಇಲ್ಲಿ,
ಯಾವುದು
ಇದು ವೈಟ್ ಈ ಕಲರ್ ಅಲ್ವಾ? ಅದು ಈ ಕಲರ್ ಬೇರೆನಾ? ಅದು ಬೇರೆನಾ, ಇದು ಬೇರೆ ನೋಡು.
ಗೊತ್ತಿಲ್ಲ ಮ್ಯಾಮ್ ನನಗೆ. ಸಖತ್ತಾಗಿದೆ.
ಸಖತ್ ಬ್ಯೂಟಿಫುಲ್. ಎಷ್ಟಿದು?
ಹೇಳಿ ಅಂಕಲ್. ಅಂಕಲ್, ಇದೇನು ಗಿಡ?
ಕೆಮೇಲಿಯಾ.
ಕೆಮ್ಮೆಲಿಯಾ.
ಕೆಮೇಲಿಯಾ ಗಿಡ ಅಂತ.
ಇದು ಪ್ರೈಸ್ ಬಂದು
ಸರಿ,
ಪ್ರೈಸ್ ಆರೂವರೆ ಸಾವಿರ.
ಆರೂವರೆ ಸಾವಿರ.
ನಾನೇ ಹೇಳ್ತೀನಿ ಬಿಡು ಅಂಕಲ್.
ಹ್ಞೂ
ನೋಡಲ್ಲಿ ಪ್ಲಾಂಟ್ ಬಂದು ಕೆಮೇಲಿಯಾ ಅಂತ.
ಓಕೆ
ಇದು ಪ್ರೈಸ್ ಬಂದು ಆರೂವರೆ ಸಾವಿರ. ನೋಡಿ ಏನ್ Beautiful ಆಗಿದೆ.
okay six thousand point.
ಬಾ ಇಲ್ಲಿ ನೋಡು, ಎಷ್ಟು ಬ್ಯೂಟಿಫುಲ್ ಆಗಿ ಅರಳಿದೆ ಅಲ್ಲ. ಕಲರು ಕೂಡ ಚೆನ್ನಾಗಿದೆ.
ಹ್ಞೂ
ಈ ಮಗ್ಗುಗಳು ತುಂಬಾ ಚೆನ್ನಾಗೈತೆ.
ಅದೇ ಈ ಥರ ಫ್ಲವರ್ ಚೆನ್ನಾಗೈತೆ.
ತುಂಬಾ ತುಂಬಾ ಕ್ಯೂಟ್ ಆಗೈತೆ ನೋಡಿ. ಕಲರ್ಸ್ ಹೆಂಗೈತೆ, ಗ್ರೀನ್ ಸಖತ್ ಚೆನ್ನಾಗ್ ಕಾಣಿಸುತ್ತೆ.
ಎಸ್, ಹೌದು.
ಮುಂದೆ ಇಟ್ಕೊಂಡ್ರೆ ಬಾಲ್ಕನಿ ಹತ್ರ, ಮನೆ ಮುಂದೆ ಇಟ್ಕೊಂಡ್ರೆ ತುಂಬಾ ಸುಂದರವಾಗಿ ಕಾಣಿಸುತ್ತೆ.
ಹ್ಞೂ
ಸಖತ್ತಾಗಿಲ್ವಾ?
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ. ನೆಕ್ಸ್ಟ್ ಡ್ಯಾಡಿಗೆ ಹೇಳ್ಬಿಟ್ಟು ತರ್ಸ್ಕೊಬಿಡು, ಓಕೆನಾ?
ಹ್ಞೂ ನೀವಿದ್ದೀರಲ್ಲ ಮೇಡಮ್.
ಹಾ ಆಯ್ತು.
ಏನ್ ಮಾಡ್ತಿದ್ದೀರಾ ಮಾಮ್?
ಗಿಡ ಹಾಕೋಣ ಗಾರ್ಡನ್ಗೆ, ಗಿಡ ಹಾಕೋಣ ಬಾ.
ಹೌದಾ? ಹಾ, Okay,
hmm
let's go to plant.
Garden ಗಿಡ
ಹ್ಮ್.
ನನಗೆ ವಾಯ್ಸ್.
ಗಿಡ ಗಿಡ ಮರ ಗಿಡ
ಗಿಡವನ್ನು ಬೆಳೆಸಿ, ಪ್ರಕೃತಿ ಪ್ರಕೃತಿಯನ್ನು ಉಳಿಸಿ.
ಕಾಡನ್ನು ಉಳಿಸಿ. Yes baby.
Healthy live, healthy living.
ಈಗ ಈ ಸ್ಲಿಪ್ಪರ್ ಬಿಟ್ಬಿಡ್ತೀನಿ, ಈ ಸ್ಲಿಪ್ಪರ್ ಹಾಕೋತೀನಿ ಇವಾಗ.
ಹ್ಮ್ ಟೆರೆಸ್ಗೆ ಅಂತ
ಹಾ,
ಪಚ್ಕಾಳಿ ಎಲ್ಲಿ ಪ್ಲಾಂಟ್ ಮಾಡ್ತೀರಾ ಮ್ಯಾಮ್?
ಪ್ಲಾಂಟ್ ಇಲ್ಲಿ
ಹ್ಮ್
ನೀರು ಆನ್ ಮಾಡ್ಕೊಬಿಡೋಣ.
ಓಕೆ ಗೈಸ್, ವಾಟರ್.
ಸ್ವಲ್ಪ ಯಾಕೆ ಅಂತಂದ್ರೆ ಅದು ತ್ಯಾವ ಆಗ್ಬೇಕು ಪಾಟ್ ಎಲ್ಲ.
ಹ್ಮ್
ಪಾಟ್ ತ್ಯಾವಾದ ತಕ್ಷಣ ಚೆನ್ನಾಗಿ ಗಿಡ ಹಾಕೋಬಹುದು. ನೀರಿಲ್ಲ ಅಂತಂದ್ರೆ ಫುಲ್ ಡ್ರೈ ಆಗ್ಬಿಡುತ್ತೆ ಅಲ್ವಾ, ಅದಕ್ಕೋಸ್ಕರ.
ಹ್ಮ್ ಇವಾಗ ಅಮ್ಮ ವಾಟರ್ನ ಟ್ಯಾಪ್ ಆನ್ ಮಾಡ್ತಾರೆ, ವಾಟರ್ ಬರುತ್ತೆ ಇಲ್ಲಿ.
ಬಟ್ ಇಲ್ಲಿ ಹೂವು ಬಿಡ್ಸ್ಕೋಬೇಕಾಗಿತ್ತು,
ಹಾ, ನಾನು ಬಿಡಿಸ್ತೀನಿ ಬಿಡಿ, ನೀವು ಬಿಡಿಸ್ಕೊಬಿಡಿ ಅಂದ್ರೆ.
ಸ್ವಲ್ಪ ವೆಟ್ ಮಾಡ್ಕೊಳ್ಳೋಣ ಹಂಗೆ.
ಹ್ಮ್
ಇಟ್ಕೊ ನೀನೆ ಇದನ್ನ. ಗಿಡ ಫುಲ್ ಒಣಗಿತ್ತಲ್ಲ ಡೈರ ಹೂವ ನೋಡಿ, ಇವಾಗ ಎಲ್ಲ ಚಿಗುರಿದೆ ಎಲ್ಲ ಫುಲ್.
ಹ್ಮ್ ಹ್ಮ್ Dairy flower.
ಹಾ, ಡೈರಿ ಫ್ಲಾಗ್ ಇಲ್ಲೂ ಕೂಡ ನೋಡು ಚಿಗುರು ಬಂದ್ಬಿಟ್ಟೈತೆ.
ಹ್ಮ್
ಇದು ಮೇಲ್ ದೊಡ್ಡ ಗಿಡ ಇದೆಯಲ್ಲ, ಇದು ಹೀಗೆ ಇದೆ, ಇದು ಚಿಕ್ಕದೆಲ್ಲ ಚಿಗುರು ಬಂದ್ಬಿಟ್ಟಿದೆ.
ಹ್ಮ್
ಇದು ಒಣಗಿದ್ರೆ ಇಲ್ಲಿ ಬರುತ್ತೆ ಕೆಳಗಡೆಯಿಂದ.
ಓಕೆ.
ಹ್ಮ್, ಆ ತರ. ಆಮೇಲೆ ನೀರ್ ಹಾಕೊಳ್ಳೋಣ.
ಹ್ಮ್
ಇವಾಗ ನಾನು ಗಿಡ ಹಾಕ್ತೀನಿ.
ಓಕೆ ಮಾಮ. ಗೈಸ್, ಪಿಂಕ್ ಫ್ಲವರ್ ಯಾರಿಗಿಷ್ಟ? ನನ್ನ ಫೇವ್ರೇಟ್ ಪಿಂಕ್ ಕಲರ್. ಹ್ಮ್ ಇದು ಅವರೆಕಾಯಿದು ನೋಡಿ, ಅವರೆಕಾಯಿನೂ ಅಮ್ಮ ಬೆಳೀತಾ ಇದ್ದಾರೆ Terrace ಫಾರ್ಮಿಂಗ್.
ಇದೇನ್ ಗಿಡ ಹೇಳು ಮತ್ತೆ ನೋಡ್ತೀನಿ.
ಗೊತ್ತಿಲ್ಲ ನಂಗೆ.
ಹೌದಾ, ಗೊತ್ತಿಲ್ವಾ?
ಹ್ಮ್ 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 ನಿಮ್ಗೆ ಗೊತ್ತಾ?
ಗೊತ್ತು,
ಫಸ್ಟ್ ಅಲ್ಲಿರೋ ಬ್ಲ್ಯಾಕ್ ಕವರ್, ಆ ಪ್ಲಾಸ್ಟಿಕ್ ಕವರ್ ಏನ್ ಮಾಡ್ತೀರಾ? ತೆಗ್ದ್ಬಿಡ್ತೀರಾ?
ತೆಗೆದ್ಬಿಡ್ತೀನಿ. ಅದಿದ್ರೆ ಗಿಡ ಬರಲ್ಲ, ಅದಕ್ಕೋಸ್ಕರ ತೆಗೆದ್ಬಿಡೋಣ ಅಂತ.
ಹ್ಮ್ ಹ್ಮ್ ಇವಾಗ ಮಣ್ಣೆಲ್ಲ ತೆಗಿತಾ ಇದ್ದೀರಾ?
ಹ್ಮ್, ಈ ಗಿಡ ಹಾಕ್ಲಿಕ್ಕೆ ಮಣ್ಣು ತೆಗಿತಾ ಇದ್ದೀನಿ ನೋಡಿಲಿ.
ಹ್ಮ್ ಹ್ಮ್
ಈಗ ಹಾಕೋಣ. ಈ ಪ್ಲಾಸ್ಟಿಕ್ ಇರಬಾರ್ದು, ಇಲ್ಲ ಅಂತಂದ್ರೆ ಅದು ಬೇರ್ ಕೊಡಲ್ಲ, ಸತ್ತೋಗ್ಬಿಡುತ್ತೆ.
ಹ್ಮ್
ಅದಕ್ಕೋಸ್ಕರ ನಾವು <laughs> ಮಣ್ಣೆ ಚೆಲ್ಬಿಡ್ತು.
ಹ್ಮ್
ಈ ತರ ತೆಗೆದ್ಬಿಟ್ಟು ಹಾಕ್ಬೇಕು. ಏನ್ ಗಿಡ ಇದು ಗೊತ್ತಾ?
ಮಲ್ಲಿಗೆ ತರ ಬರುತ್ತಲ್ಲ, ಆಗ ಪ್ಲಾಸ್ಟಿಕ್ ಕವರ್ ತೆಗೆದ್ಬಿಟ್ಟು ಹಾಕ್ತಾ ಇದ್ದೀನಿ.
ಹ್ಮ್
ಇಲ್ಲಿ ನೋಡು, ಮಣ್ಣು ಈ ತರ ಹಾಕೋಬೇಕು. ಅದು ಅಂದ್ರೆ ಅದು ಬುಡ ಗಟ್ಟಿ ಆಗ್ಬೇಕಲ್ವಾ, ಅದಕ್ಕೋಸ್ಕರ ಈ ತರ ನೋಡಿ.
ಹೌದು.
ಇಲ್ಲಿ ತರಕಾರಿ ಕಸ ಮತ್ತೆ ಅದು ಫರ್ಟಿಲೈಸರ್ ಅವಾಗ್ಲೇ ಹಾಕಿದ್ದೆ, ಮತ್ತೆ ತರಕಾರಿ ಕಸ ಎಲ್ಲ ಇದ್ರೊಳಗಡೆನೆ ಇದೆ.
ಹ್ಮ್ Organic fertiliser.
ಹಾ, ಗೊಬ್ಬರ ಕೂಡ ಇದ್ರೊಳಗಡೆನೆ ಇದೆ ಅಲ್ವಾ, ಅದಕ್ಕೋಸ್ಕರ ಹಿಂಗೆ ಬೇರನ್ನ ಸ್ವಲ್ಪ ಟೈಟ್ ಮಾಡ್ಬೇಕು ನಾವು ಹಾಕ್ಬಿಟ್ಟು, ಆಮೇಲೆ ಚೆನ್ನಾಗಿ ಬರುತ್ತೆ ನೋಡು.
ಹ್ಮ್ ಹ್ಮ್ ಹ್ಮ್
ಈ ತರ ಹಾಕೋಬೇಕು ನೋಡು, ಇವಾಗ ಚೆನ್ನಾಗಿ ಬಂತು.
ಹ್ಮ್ ಇದು ತುಂಬಾ ಚೆನ್ನಾಗಿ ಬಂದಿದೆ.
ಈಗ ಬೇರೆ ಗಿಡ ಹಾಕೋಣ.
ಹ್ಮ್ ಇದು ಯಾವ ಗಿಡ ಇದು?
ಇದು ಐದು ಸುತ್ತು ಮಲ್ಲಿಗೆ. ಈ ಕಡೆ ಈ ಕಡೆ ತೂಕ
ಹ್ಮ್
ದಾಸವಾಳ ಗಿಡ ಇದು.
ಹ್ಮ್
ಇದು ಹಾಕೋಣ ವೈಟ್ ದಾಸವಾಳನ.
ಹ್ಮ್
ನೋಡಿ ಇಲ್ಲಿ ಹೀಗೆ ಇದನ್ನು ಹಂಗೆ ಕವರ್ ತೆಗಿಬೇಕು, ಯಾವ್ದನ್ನು ಕವರಲ್ಲಿ ಸೇರ್ಸಿ ಹಾಕ್ಬಾರ್ದು. ನೋಡಿ ಇಲ್ಲಿ ಅದಕ್ಕೆ ತೆಗಿತಾ ಇದ್ದೀನಿ.
ಪಾಟ್ ಇಲ್ದಿರೋ ಕವರ್ ಹತ್ರ ಕವರ್ ಮಾತ್ರ ಇಟ್ಕೋತಾರಲ್ಲ ಮಮ್ಮಿ,
ಇಲ್ಲ, ಅದು ಬೆಳೆಸ್ಲಿಕ್ಕೋಸ್ಕರ. ಜಾಸ್ತಿ ದಿನ ಕವರಲ್ಲಿ ಇಟ್ಕೊಂಡ್ರೆ ಅದು ಬೇರ್ ಕೊಡಲ್ಲ.
ಎಕ್ಸ್ಪ್ಯಾಂಡ್ ಆಗುತ್ತಲ್ಲ.
ಹಾ, ಬೇರ್ ಕೊಡಲ್ಲ, ಅದು ವೇಸ್ಟ್.
ಹ್ಮ್
ನಾವು ಪಾಟ್ಗೆ ಹಾಕ್ಲೇಬೇಕು ಯಾವ್ದಾದ್ರು ಮನೇಲಿ ಇದ್ರುನು.
ಹ್ಮ್
ಮತ್ತೆ ಇದು ಏನು ಉಪಯೋಗ ಅಂತಂದ್ರೆ ಪೇಂಟಿಂಗ್ದು ಡಬ್ಬಿಗಳು ಇರ್ತಾವಲ್ಲ, ಅದಕ್ಕೂ ಕೂಡ ನಾವು ಹಾಕೋಬಹುದು.
ಹ್ಮ್ ಹ್ಮ್ ಹೌದು.
ನಾನ್ ಸುಮಾರು ಅದನ್ನೇ ಮಾಡಿರೋದು. ಮನೆ ಕಟ್ಬೇಕಾದ್ರೆ ಡ್ಯಾಡಿ ತುಂಬಾನೇ ಪೇಂಟಿಂಗ್ ತಂದಿತ್ತಲ್ವಾ, ಆ ಡಬ್ಬಿಗಳನ್ನೆಲ್ಲ ನಾನು ಆಚೆಗೆ ಹಾಕ್ಲಿಲ್ಲ.
ಹ್ಮ್
ಸುಮಾರು ಜನ ಎತ್ಕೊಂಡು ಹೋದ್ರು ಕೆಲಸ ಮಾಡೋರೆಲ್ಲ, ಆದ್ರೂ ನಾನು ಸ್ವಲ್ಪ ಇಟ್ಕೊಂಡಿದ್ದೆ ನಮಗ್ ಬೇಕಂತ.
ಓಕೆ. ಹ್ಮ್
ಅದ್ರಲ್ಲೇ ನಾನು ಇವಾಗ ಪಾಟ್ ಮಾಡಿದೀನಿ.
ಹ್ಮ್
ಯಾಕೆಂದ್ರೆ ಗಿಡಗಳೆಲ್ಲ ಬೆಳೆಸ್ಕೋಬೋದಲ್ವಾ, ಇಲ್ಲ ಅಂತಂದ್ರೆ ಹೊರಗಡೆ ಹೋಗಿ ಪಾಟ್ಗಳೆಲ್ಲ ತರ್ಬೇಕಾಗುತ್ತೆ ಪೇಂಟಿಂಗ್ ಡಬ್ಬ ಇಲ್ಲ ಅಂತಂದ್ರೆ.
ಹ್ಮ್ ಹ್ಮ್
ಯಾವ್ದಾದ್ರು ಈಗ ಹಳ್ಳಿಗಳಲ್ಲೇ ಆಗ್ಲಿ, ಅಯ್ಯೋ
ಗೈಸ್, ಮಾಮ್ ಯಾವ ರೀತಿ ಮಾಡ್ಕೊಂಡಿದ್ದಾರೆ ನೋಡಿ, ಕ್ಲಾತ್ಸ್ ಎಲ್ಲ ಎಷ್ಟು ಈ ತರ ಮಾಡಿದ್ದಾರೆ. ಏನಂತೀರಾ ಮಾಮ್ ಅದಕ್ಕೆ?
ಇಲ್ಲ, ಕೆಲಸ ಮಾಡ್ಬೇಕಾದ್ರೆ ಅದು ಸರ್ವೇ ಸಾಮಾನ್ಯ.
ಹ್ಮ್
ಅದಕ್ಕೋಸ್ಕರ ನಾನು ಏನ್ ಮಾಡ್ತೀನಿ ಅಂತಂದ್ರೆ ವಾಶ್ ಮಾಡ್ಕೋತೀನಿ ಫಸ್ಟ್. ಗಿಡಗಳನ್ನೆಲ್ಲ ಬೆಳೆಸ್ಬೇಕಲ್ವಾ, ಅದಕ್ಕೋಸ್ಕರ ಹಂಗಾಗತ್ತೆ, ಗಲೀಜ್ ಆಗುತ್ತೆ.
ಹೌದು. ಈ ಗಿಡಗಳು ಬೆಳೆಸ್ಬಿಟ್ಟು ನಿಮ್ಗೆ ಏನ್ ಯೂಸ್ ಆಗುತ್ತೆ ಹೇಳಿ?
ನನ್ಗ ತರಕಾರಿ ಸಿಗುತ್ತೆ, ಮತ್ತೆ ಹೂ ಗಿಡದಲ್ಲಿ ಹೂ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹೊರ್ಗಡೆ ಹೋಗಿ ನಾನು ದುಡ್ಡು ಕೊಟ್ಕೊಂಡಂಗಿಲ್ಲ ಅಲ್ವಾ, ಅದಕ್ಕೋಸ್ಕರ ನಾನು ಮನೇಲೆ ಮಾಡ್ಕೊತಾ ಇದ್ದೀನಿ.
ಹ್ಮ್ ಹ್ಮ್
ಹ್ಮ್, ನಮ್ಗೆ ಬೆನಿಫಿಟ್ ತಾನೆ ಮಾಡ್ಕೊಂಡ್ರೆ.
ಹೌದು. ಹ್ಮ್ ನಿಮ್ ಪ್ರತಿದಿನ ಫ್ಲವರ್ಸ್ ಬೇಕಾ?
ಅದೇ ಬೇಕು. ನನ್ ಪೂಜೆಗಂತೂ ಪ್ರತಿದಿನ ಫ್ಲವರ್ಸ್ ಬೇಕೇ ಬೇಕು ನನ್ಗೆ.
ಇದು ಪ್ರತಿದಿನ ಫ್ಲವರ್ಸ್ ಬರುತ್ತಾ?
ಹ್ಮ್, ನಾನ್ ಮಾರ್ಕೆಟ್ ಅಲ್ಲಿ ತಗೋತಿದ್ದೆ ಮಗ್ನೆ, ನಿಂಗೆ ಗೊತ್ತಿಲ್ವಾ?
ಗೊತ್ತು, ನಮ್ಮ ಆಡಿಯನ್ಸ್ಗೋಸ್ಕರ ಕೇಳ್ತಾ ಇರೋದು.
ಹಾ, ನಿನ್ನನ್ ಕಳಿಸ್ತಿದ್ನಲ್ಲ ನಿನ್ನನ್ ಕಳಿಸ್ತಿದ್ನಲ್ಲ ನಾನು ಕಾಲೇಜಿಂದ ಬರ್ಬೇಕಾದ್ರೆ, ಹೂವ ತಗೊಂಡ್ ಬಾ ಹೂವ ತಗೊಂಡ್ ಬಾ ಅಂತ.
ಹ್ಮ್ ಯಾಸ್. ಹ್ಮ್
ಆಮೇಲೆ ನಿಮ್ ಡ್ಯಾಡಿ ಕೂಡ ತಂದ್ ಕೊಡ್ತೀನಿ. ಇದು ಇದು ಗಟ್ಟಿ ಆಗ್ಬಿಟ್ಟಿದೆ ಅಲ್ವಾ, ಅದಕ್ಕೋಸ್ಕರ ಹಿಂಗ್ ಮಾಡ್ಕೋಬೇಕಿದೆ, ಬಿಡ್ಬೇಕಲ್ಲ ಅದು.
ಹ್ಮ್ ಓಕೆ ಓಕೆ ಫುಲ್ ಅದು ಅಟ್ಯಾಚ್ ಆಗಿದೆಯಲ್ಲ ಅದಕ್ಕೆ.
ಹ್ಮ್ ಹ್ಮ್ ಅದ್ರ ಮಣ್ಣು ಬರ್ಬೇಕು ಇದಕ್ಕೆ.
ವಾ,
<laughs> ಕ್ಯಾ ಹುವಾ ಮೇಡಮ್? ಟೂಟ್ ಗಯಾ ಟೂಟ್ ಗಯಾ.
ಇದು ಕೆಳಗಡೆ ಫುಲ್ ಗಟ್ಟಿ ಆಗ್ಬಿಟ್ಟೈತೆ ಅಂಬು ಮಣ್ಣು.
ಹ್ಮ್
ಹ್ಮ್ ಸುಮ್ಮನಿರು ತೆಗಿ. ಮೊದ್ಲು ಪಾಟಲ್ಲಿರೋ ಮಣ್ಣನ್ನ ತೆಗೆದ್ಬಿಟ್ಟು ನಾನು ಇಲ್ಲಿ ಇಟ್ಕೊಂಡಿದೀನಿ.
ಹ್ಮ್ ಯಾಕೆ?
ಯಾಕೆ ಅಂತಂದ್ರೆ ಇದು ಹಳೇದಾಗ್ಬಿಟ್ಟಿತ್ತಲ್ವಾ, ಇದ್ರಲ್ಲಿ ಅದಕ್ಕೆ ಆಹಾರ ಏನಿಲ್ಲ.
ಓಕೆ. ಹ್ಮ್
ಅದಕ್ಕೋಸ್ಕರ ನಾನು ಹೊಸ ಮಣ್ಣ ಗೊಬ್ಬರ ಹಾಕ್ಬಿಟ್ಟು ನೋಡಿ ನೋಡಿ ಇಲ್ಲಿ ಹೊಸ ಮಣ್ಣು ಸೇರ್ಸ್ಕೊಂಡಿದೀನಿ.
ಹ್ಮ್
ಇವಾಗ ಇದನ್ನ ಗಿಡ ಹಾಕೋಣ.
ಹ್ಮ್
ನೋಡಿ ಇದು ಬರ್ತಾ ಇಲ್ಲ ಸ್ವಲ್ಪ.
ಅದು ಟೈಟಾಗಿ ಅಟ್ಯಾಚ್ ಆಗಿ ಹೋಗಿದೆ.
ಹ್ಮ್ ಅದೇ ಬೇರೆಲ್ಲ ಕೊಟ್ಬಿಟ್ಟಿರುತ್ತಲ್ಲ ಮಗ್ನೆ,
ಹ್ಮ್
ಅದಕ್ಕೆ. ಹಾ ನೋಡಿ ಬಂತಿವಾಗ ನೋಡಿ ಈಗ ಹಾಕೋಣ.
ಹ್ಮ್ ಹ್ಮ್ ಅದು ವೆಟ್ ಮಾಡ್ಬೇಕಾ?
ಆಮೇಲೆ ನೀರ್ ಹಾಕ್ಬೇಕು.
ಓಕೆ, ಫಸ್ಟ್ ಮಣ್ಣು.
ಹ್ಮ್ ಮಣ್ಣು ಆಮೇಲೆ ನೀರು.
ಗೈಸ್, ನೀವು ಸೆಲೆಕ್ಟ್ ಮಾಡ್ಕೋಬೇಕಾದ್ರೆ ಮಣ್ಣೆಲ್ಲ ಕರೆಕ್ಟಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಆಮೇಲೆ ಏನೇ ಹಾಕಿದ್ರು ವೇಸ್ಟ್.
ಹೌದು, ವೇಸ್ಟ್. ಅದಕ್ಕೆ ಈಗ ಹಾಕೋಬೇಕು ಮಣ್ಣು.
ಹ್ಮ್
ಇದ್ರ ಮೇಲೆ ನಾನು ಇನ್ನೊಂದ್ಸಲ ಗೊಬ್ಬರ ಹಾಕ್ತೀನಿ.
ಹ್ಮ್ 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 ನ್ಯೂಟ್ರಿಯೆಂಟ್ಸ್ ಬೇಕಲ್ಲ ಅದಕ್ಕೆ
ಹ್ಮ್ ಅದಕ್ಕೆ ಬೇಕಲ್ಲ, ಅದಕ್ಕೆ
ಗ್ರೋ ಆಗ್ಲಿಕ್ಕೆ. ಹ್ಮ್ ಹ್ಮ್ ಹ್ಮ್
ತೊಳಿಬೇಕಾದ್ರೆ ಇದೆಲ್ಲ ಕ್ಲೀನ್ ಆಗಿ ನಾನು ತೊಳಿತೀನಿ.
ಹ್ಮ್ ಹ್ಮ್ ಬಿಸಿಲು ಬಂದ್ಬಿಡ್ತಲ್ಲ ಮಾಮ.
ಬಿಸಿಲು ಬಂದ್ಬಿಡ್ತು, ಬರ್ಲಿ. ಬಿಸಿಲು ಬಂದ್ರೆ ಏನ್ ತೊಂದ್ರೆ ಇಲ್ಲ. ಸಣ್ಣ ಸಣ್ಣ ಗಿಡಗಳೆಲ್ಲ ಹುಡ್ತವೆ.
ಹ್ಮ್
ಏನ್ ಗಿಡ ಹೇಳಿದ್? ನಿಂಬೆ ಹಣ್ಣಿನ ಗಿಡ.
ಹೌದಾ? ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ ಇದೆ ಅಂತ?
ನಾನಂತಂದ್ರೆ ಇದು ಕಿಚನ್ ಇಂದ ತಗೊಂಡ್ ಬಂದು ಇದು ಡ್ರಮ್ಗೆ ಹಾಕ್ತೀನಲ್ಲ, ಕಿಚನ್ ಅಲ್ಲಿ ಏನು ನಿಂಬೆ ಹಣ್ಣಿನ ಸಿಪ್ಪೆಗಳು ಮತ್ತೆ ಅದ್ರ ಬೀಜ ಎಲ್ಲ ಡ್ರಮ್ಗೆ ಹಾಕ್ದಾಗ ಅದೇನಾಗುತ್ತೆ ಅಂತಂದ್ರೆ ಅಲ್ಲಿ ಫರ್ಟಿಲೈಸರ್ ಆಗಿ ಇಲ್ಲಿಗೆ ಬರುತ್ತೆ ಅಲ್ವಾ ಪಾಟ್ಗೆ, ಆವಾಗ ಗ್ರೋತ್ ಆಗ್ಬಿಟ್ಟಿರುತ್ತೆ.
ಹ್ಮ್ ಓಕೆ. ಹ್ಮ್ ಅವಾಗ ಗ್ರೋತ್ ಆಗ್ಬಿಡಿ, ಚಿಗುರು ಬಂದ್ಬಿಟ್ಟಿದೆ.
ಆ ಚಿಗುರು ಬಂದು ನೋಡಿ ಈ ತರ ಬೆಳ್ಕೊಂಡಿರುತ್ತೆ ಅಷ್ಟೇ.
ಹ್ಮ್ ಮಧ್ಯದಲ್ಲಿ ಇದು ಹೋಲ್ ಮಾಡ್ಕೋಬೇಕಾ?
ಹ್ಮ್ ಹೋಲ್ ಮಾಡ್ಬೇಕು,
ಆ ಕಡೆ ಈ ಕಡೆ ಸೈಡಲ್ಲಿ ಮಣ್ಣಿರ್ಬೇಕಷ್ಟೆ.
ಮಣ್ಣಿರ್ಬೇಕು. ಹಾಕ್ತೀನಿ ಇವಾಗ ಮಣ್ಣು ಕೂಡ ನೋಡ್ಬೋದು.
ಹ್ಮ್
ಇಲ್ಲಿ ನೋಡು, ಇದು ಹಾಕೋಣ. ಇದು ವೈಟ್ ದಾಸವಾಳ.
ಓ, ದಾಸವಾಳ ಫ್ಲವರ ಇದು?
ಹ್ಮ್ ವೈಟ್ ಇದು.
ಹ್ಮ್ ಹ್ಮ್ ಹ್ಮ್
ಇನ್ನೊಂದ್ ಸ್ವಲ್ಪ ಮಣ್ಣು ತೆಗಿಬೇಕು,
ಓಕೆ,
ಇಲ್ಲಾಂದ್ರೆ ಅದು ನೀಟಾಗಿ ಕೂರಲ್ಲ.
ಸ್ವಲ್ಪ ಡೀಪ್ ಆಗಿ ತೆಗೆದ್ರೆ ಈಸಿ ಆಗುತ್ತೆ ಫಿಕ್ಸ್ ಆಗಿ ಮಾಡ್ಲಿಕ್ಕೆ.
ಹ್ಮ್ ಈಸಿ ಆಗುತ್ತೆ. ಅಂದ್ರೆ ಅದು ನೀಟಾಗಿ ಕೂರ್ಬೇಕಲ್ಲ,
ಹ್ಮ್ ಏನ್ ಆ್ಯಡ್ ಮಾಡ್ತಾ ಇದ್ದೀರಾ? ಲೀವ್ಸು.
ಅದು ಎಲೆಗಳೆಲ್ಲ ಉದ್ರಿತಲ್ಲಪ್ಪ, ಅದು ಕೂಡ ಗೊಬ್ಬರ ಆಗುತ್ತಲ್ವಾ, ಅದಕ್ಕೋಸ್ಕರ
ಹ್ಮ್ ಹೌದು ನೋಡಿ ಫ್ರೆಂಡ್ಸ್, ನ್ಯಾಚುರಲ್ ಆಗಿ ನಮ್ಮಮ್ಮ ಗ್ರೋ ಮಾಡುತ್ತೆ ಪ್ಲಾಂಟ್ಸ್.
<laughs> ಹ್ಮ್ ಪ್ಲಾಂಟ್ ನ ಈ ತರ ನೋಡಿ, ಅವಾಗ ಅದೇ ಗೊಬ್ಬರ ಆಗತ್ತಲ್ವಾ.
ಹ್ಮ್ ಹೌದು.
ಹ್ಮ್ ಡೈಲಿ ನೀರ್ ಹಾಕ್ತಾ ಇರ್ತೀವಿ, ಕೊಳೆಯುತ್ತಲ್ಲ, ಅದ್ರಲ್ಲೇ ಗೊಬ್ಬರ ಆಗುತ್ತೆ.
ಹ್ಮ್ ಆದ್ರೆ ಡಿ ಕೆ ಆದಾಗ ಅದನ್ನೇ ಇದು ಮಾಡ್ಕೋಬೋದು.
ಹ್ಮ್ ಹೌದು. ಅದಕ್ಕೊಂದ್ ಸ್ವಲ್ಪ ಹಾಕೋಣ, ಇದಕ್ಕೆ ಜಾಸ್ತಿ ಆಯ್ತಲ್ವಾ, ಅದಕ್ಕೆ ಸ್ವಲ್ಪ ಹಾಕ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಈ ತರ ನಾವು ಇದನ್ನು ಹಿಂಗ್ ಹಾಕೋಬಹುದು ಜೊತೆಗೆ, ಏನಿಲ್ಲ.
ಅದು ಹುಳ ಬಂದ್ಬಿಟ್ಟು ಅದೆಲ್ಲ ಡಿಕೆ ಮಾಡುತ್ತೆ, ಅದು ಒಳ್ಳೇದು.
ಹಾ ಈಗ ಆಯ್ತು, ಎಲ್ಲ ಹಾಕೋಣ.
ಹ್ಮ್
ನೋಡು ಎಷ್ಟೊಂದು ಗಲೀಜಾಗಿದೆ ಅಂತ.
ಹೌದು, ಇದೆಲ್ಲ ಕ್ಲೀನ್ ಮಾಡೋದು ಇರೋದು ಇವಾಗ.
ಇಲ್ಲ, ಕ್ಲೀನ್ ಮಾಡ್ತೀನಿ.
ಕ್ಲೀನ್ ಮಾಡಿ ಕಲ್ಲ.
ನೋಡು, ಈ ಮೂರ್ ಗಿಡ ಹಾಕಿದ್ದೀನಿ ಇವಾಗ.
ಹ್ಮ್
ನೋಡು ಇದು ಒನ್ ಟೂ ತ್ರೀ.
ಇದು ಯಾವ್ದು ಗಿಡ?
ಅದು ರೆಡ್ ದಾಸವಾಳ.
ಇದು ವೈಟ್ ದಾಸವಾಳ.
ಹ್ಮ್ ಇದು ವೈಟ್ ದಾಸವಾಳ.
ಹ್ಮ್
ಇದು ಮಲ್ಲಿಗೆ ತರ ಬರುತ್ತೆ ನೋಡು.
ಹ್ಮ್ ಹ್ಮ್
ಅದು ಏಳ್ ಸುತ್ತಂದು ಅದು ಇದು.
ಓಕೆ. ನೋಡಿ, ಅಮ್ಮ ಫೈನಲಿ ಪ್ಲಾಂಟ್ ಮಾಡಿದ್ರು. Credits to you.
ಹೂವೆಲ್ಲ ಬಿಡಿಸ್ಕೊಂಡ್ಯಾ?
ನಾನು ಬಿಡಿಸ್ಕೊಂಡೆ ಸ್ವಲ್ಪ, ಅಲ್ಲಿ ಸ್ವಲ್ಪ ಬಿಡಿಸ್ತಾ ಇದ್ದೀನಿ.
ಹೌದಾ?
ಹ್ಮ್ ಗೈಸ್ ನೋಡಿ, ನಾನು ಎಷ್ಟು ಫ್ಲವರ್ಸ್ ತಗೊಂಡಿದ್ದೆ. ನಂಗೆ ಪಿಂಕ್ ಕಲರ್ ಫ್ಲವರ್ ಇಷ್ಟ. ಆಮೇಲೆ ವೈಟ್, ಎಲ್ಲೋ ಎಲ್ಲ ಕಲರ್ ಒಳಗಡೆ ಇದೆ. ಇವಾಗ ಇದು ಮತ್ತೆ ಇದು ಆದರೆ ಕಂಪ್ಲೀಟ್ ಆಯ್ತು. ತುಳಸಿ ತಗೋಬೇಕು.
ಗೈಸ್, ಪ್ಲಾಂಟ್ಸ್ ಎಲ್ಲ ನಾನು ಯಾವ ಥರ ತೊಗೊಂಡು ಬಂದೆ ಅಂತ ನೋಡಿದ್ರಲ್ಲ, ಟೆರೆಸ್ ಮೇಲೆ ಯಾವ ಥರ ನಾನು ಪಾಟ್ಗೆ ಹಾಕಿದೆ ಅಂತ ನೀವು ಈ ವಿಡಿಯೋ ನೋಡಿದ್ರಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ತೀರಲ್ಲ. Thank you.